ಸ್ಯಾಂಡಲ್‌ವುಡ್ ನಟಿ ranya rao gold smuggling ಪ್ರಕರಣ. ನಟಿ ರನ್ಯಾ ರಾವ್ ವಿರುದ್ಧ ಪೊಲೀಸರು ಚಾರ್ಜ್‌ಶೀಟ್ ಸಲ್ಲಿಸಿದ್ದಾರೆ. ರನ್ಯಾ ಅಂಡ್ ಗ್ಯಾಂಗ್ ವಿರುದ್ಧ ದೋಷಾರೋಪ ಪಟ್ಟಿಯನ್ನ ಸಲ್ಲಿಸಿದೆ ಡಿಆರ್‌ಐ. ಆರ್ಥಿಕ ಅಪರಾಧಗಳ ವಿಶೇಷ ನ್ಯಾಯಾಲಯಕ್ಕೆ ಚಾರ್ಜ್‌ಶೀಟ್ ಸಲ್ಲಿಕೆಯಾಗಿದೆ. ಬರೋಬ್ಬರಿ ಎರಡು ಸಾವಿರದ ಐನೂರ ಐವತ್ತು ಪುಟಗಳ ಚಾರ್ಜ್‌ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗಿದೆ. ರನ್ಯಾ, ತರುಣ್, ಸಾಹಿಲ್ ಜೈನ್, ಭರತ್ ಜೈನ್ ವಿರುದ್ಧ ಚಾರ್ಜ್‌ಶೀಟ್ ದಾಖಲಾಗಿರುವುದು. ಬರೋಬ್ಬರಿ ಎರಡು ಸಾವಿರದ ಐನೂರ ಐವತ್ತು ಪುಟಗಳ ಚಾರ್ಜ್‌ಶೀಟ್ ಸಲ್ಲಿಕೆ ಆಗಿದೆ. ಡಿಆರ್‌ಐ ಚಾರ್ಜ್‌ಶೀಟ್ನಲ್ಲಿ ಸ್ಮಗ್ಲಿಂಗ್ ಸುಂದರಿಯ ಶಾಕಿಂಗ್ ಕಹಾನಿ ಇದೆ. ರನ್ಯಾ ಟೀಮ್ನಿಂದ ಒಂದಲ್ಲ ಎರಡಲ್ಲ ಬರೋಬ್ಬರಿ ನೂರ ಇಪ್ಪತ್ತೊಂಬತ್ತು ಕೆಜಿ ಚಿನ್ನ ಸ್ಮಗ್ಲಿಂಗ್ ಆಗಿದೆ. ಡಿಆರ್‌ಐ ಸಲ್ಲಿಸಿರೋ ಚಾರ್ಜ್‌ಶೀಟ್ನಲ್ಲಿ ಸ್ಫೋಟಕ ಸತ್ಯಗಳು ಬಯಲಾಗಿದೆ. ನಾಲ್ಕು ಆರೋಪಿಗಳು ಸಿಂಡಿಕೇಟ್ ಮಾಡಿಕೊಂಡು ದುಬೈಯಿಂದ ಚಿನ್ನ ಸಾಗಾಟ ಮಾಡುತ್ತಿದ್ರು. ನೂರ ಇಪ್ಪತ್ತೊಂಬತ್ತು ಕೆಜಿ ಗೋಲ್ಡ್ ಬಿಸ್ಕೆಟ್ ಹಾಗೂ ಎರಡೂವರೆ ಕೋಟಿ ನಗದು ಹಣವನ್ನ ವಶಕ್ಕೆ ಪಡೆಯಲಾಗಿದೆ. ರನ್ಯಾ ರಾವ್ಗೆ ಸಂಬಂಧಿಸಿದ ಕೋಟ್ಯಾಂತರ ಮೌಲ್ಯದ ಚಿನ್ನಾಭರಣಗಳನ್ನು ಜಪ್ತಿ ಮಾಡಿದ್ದಾರೆ. ಚಾರ್ಜ್‌ಶೀಟ್ ಸಲ್ಲಿಕೆಯ ಬೆನ್ನಲ್ಲೇ ಜಾಮೀನು ಕೋರಿ ರನ್ಯಾ ರಾವ್ ಅರ್ಜಿ ಹಾಕಿದ್ದಾರೆ. ದೋಷಾರೋಪ ಪಟ್ಟಿ ಸಲ್ಲಿಕೆ ಹಿನ್ನೆಲೆ ಜಾಮೀನಿಗೆ ರನ್ಯಾ ಅರ್ಜಿ ಹಾಕೋ ಸಾಧ್ಯತೆ ಇದೆ. ಸದ್ಯ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಟಿ ರನ್ಯಾ ರಾವ್ ಇದ್ದಾರೆ. ಚಾರ್ಜ್‌ಶೀಟ್ ಸಲ್ಲಿಕೆಯ ಬೆನ್ನಲ್ಲೇ ಜಾಮೀನು ಕೋರಿ ರನ್ಯಾ ರಾವ್ ಅರ್ಜಿ ಹಾಕೋ ಸಾಧ್ಯತೆ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರತ್ ಇದ್ದಾರೆ ಸಂಪರ್ಕದಲ್ಲಿ. ಶರತ್, ರನ್ಯಾ ರಾವ್ ಪ್ರಕರಣ ಇದೊಂದು ಶಾಕಿಂಗ್ ಪ್ರಕರಣ ಆಗಿತ್ತು. ಈಕೆ ಸಾಗಿಸಿದ್ದು ನೂರಕ್ಕೂ ಹೆಚ್ಚು ಕೆಜಿ ಚಿನ್ನ ಅಂತ ಈಗ ಪತ್ತೆ ಆಗಿದೆ. ಸಲ್ಲಿಕೆ ಆಗಿರುವಂತಹ ಚಾರ್ಜ್ ಶೀಟ್ನಲ್ಲಿ ಹಲವು ಸ್ಫೋಟಕ ಅಂಶಗಳು, ಶಾಕಿಂಗ್ ಅಂಶಗಳಿದೆ ಅಂತ ಹೇಳಲಾಗ್ತಾ ಇದೆ. ಏನೆಲ್ಲ ಇದೆ?
ಶ್ವೇತಾ, ಒಂದಷ್ಟರ ಮಟ್ಟಿಗೆ ಸಂಚಲನವನ್ನು ಮೂಡಿಸಿದಂತಹ ಪ್ರಕರಣ ranya rao gold smuggling ಪ್ರಕರಣ. ಆರಂಭದಲ್ಲಿ ಏರ್ಪೋರ್ಟ್ನಲ್ಲಿ ಬರೋಬ್ಬರಿ ಹನ್ನೆರಡು ಕೆಜಿ ಚಿನ್ನವನ್ನ ತನ್ನ ದೇಹಕ್ಕೆ ಅಂಟಿಸಿಕೊಂಡು ಪ್ರಯಾಣವನ್ನು ಮಾಡ್ತಿದ್ದಂತಹ ರನ್ಯಾ ರಾವನ್ನ ಬಂಧನ ಮಾಡಿದಂತಹ ನಂತರವಾಗಿ ಡಿಆರ್ಐ ಅಧಿಕಾರಿಗಳು ಸಂಪೂರ್ಣವಾದಂತಹ ತನಿಖೆಯನ್ನ ಮಾಡುವಂತಹ ಕೆಲಸವನ್ನ ಮಾಡಿದ್ರು. ಆರಂಭದಲ್ಲೇ ಆಕೆಯನ್ನ ಬಂಧನ ಮಾಡಿದಂತಹ ಸಂದರ್ಭದಲ್ಲಿ ಇದೇ ರೀತಿಯಾಗಿ ಹಲವು ಬಾರಿ ದುಬೈನಿಂದ ಹಾಗೆ ಇನ್ನಿತರ ಭಾಗಗಳಿಂದ ಚಿನ್ನವನ್ನ ಸ್ಮಗ್ಲಿಂಗ್ ಮಾಡಿರುವಂತಹ ಶಂಕೆ ವ್ಯಕ್ತವಾಗಿತ್ತು. ಅದಕ್ಕೆ ಪುರಾವೆಯಂತೆ ಸದ್ಯ ಈ ಚಾರ್ಜ್ ಶೀಟ್ ಸದ್ಯಕ್ಕೆ ಕಾಣ್ತಾ ಇರುವಂತದ್ದು. ಬರೋಬ್ಬರಿ ಎರಡು ಸಾವಿರದ ಐನೂರ ಐವತ್ತು ಪುಟಗಳ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡುವಂತಹ ಕೆಲಸವನ್ನ ಸದ್ಯ ಅಧಿಕಾರಿಗಳು ಮಾಡಿರುವಂತದ್ದು. ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖವನ್ನ ಮಾಡಿರುವಂತಹ ಅಂಶಗಳನ್ನು ನೋಡ್ತಾ ಹೋದ್ರೆ ಬರೋಬ್ಬರಿ ನೂರ ಇಪ್ಪತ್ತೊಂಬತ್ತು ಕೆಜಿಯಷ್ಟು ಗೋಲ್ಡ್ ಸ್ಮಗ್ಲಿಂಗ್ ಆಗಿದೆ ಎನ್ನುವಂತಹ ಒಂದು ಆ ಕುರುವು ಸದ್ಯಕ್ಕೆ ಕಾಣ್ತಾ ಇರುವಂತದ್ದು.
Ranya Rao ಹಾಗೆ ತರುಣ್ ಹಾಗೆ ಭರತ್ ಜೈನ್ ಮತ್ತೆ ಸಾಹಿಲ್ ಜೈನ್ ನಾಲ್ವರಿಗೆ ಸಂಬಂಧಪಟ್ಟ ಹಾಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆಯನ್ನ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಈಗಾಗಲೇ ಏನು Ranya Rao ಹಾಗೆ ಬಾಯ್ ಫ್ರೆಂಡ್ ತರುಣ್ ಎಲ್ಲರೂ ಕೂಡ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರುವಂತದ್ದು. ಒಟ್ಟಾರೆಯಾಗಿ ಈ ಚಾರ್ಜ್ ಶೀಟ್ ನಲ್ಲಿ ನೂರ ಇಪ್ಪತ್ತೊಂಬತ್ತು ಕೆಜಿ ಗೋಲ್ಡ್ ಅನ್ನ ವಶಪಡಿಸಿಕೊಂಡಿರುವಂತದ್ದು, ಜೊತೆಗೆ ಎರಡೂವರೆ ಕೋಟಿಯಷ್ಟು ನಗದು ಹಣವನ್ನು ಕೂಡ ವಶಪಡಿಸಿಕೊಂಡಿದ್ದೇವೆ ಎನ್ನುವಂತ ಒಂದು ವಿಚಾರವಾಗಿ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖವನ್ನ ಮಾಡಿರುವಂತದ್ದು. ಸದ್ಯ ಇನ್ನು ಈ ಪ್ರಕರಣದಲ್ಲಿ ಹೆಚ್ಚಿನ ತನಿಖೆಯನ್ನು ಕೂಡ ಸಂಪೂರ್ಣವಾಗಿ ಮುಗಿಸಿ ಡಿಆರ್ಐ ಅಧಿಕಾರಿಗಳು ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆಯನ್ನು ಮಾಡುವಂತಹ ಕೆಲಸವನ್ನು ಮಾಡಿರುವಂತದ್ದು. ಒಟ್ಟಾರೆ ಈ ಪ್ರಕರಣದಲ್ಲಿ ಕಂಡು ಬರ್ತಾ ಇರುವಂತದ್ದು ದುಬೈನಿಂದ ಪದೇ ಪದೇ ಗೋಲ್ಡ್ ಅನ್ನ ಸ್ಮಗ್ಲಿಂಗ್ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳಿ, ಅಲ್ಲದೆ ನೂರ ಇಪ್ಪತ್ತೊಂಬತ್ತು ಕೆಜಿಯಷ್ಟು ಗೋಲ್ಡ್ ಅನ್ನ ಸ್ಮಗ್ಲಿಂಗ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಹಲವು ಬಾರಿ ಈ ಕೃತ್ಯ ನಡೆದಿದೆ ಅನ್ನೋದು ಈ ಮುಖಾಂತರವಾಗಿ ಸಾಬೀತಾಗ್ತಾ ಇರುವಂತದ್ದು. ಸದ್ಯ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆಯನ್ನ ಮಾಡಲಾಗಿದೆ.
Yes
ಅದರ ಆಧಾರದ ಮೇಲೆ ಕೋರ್ಟ್ನ ವಿಚಾರಣೆಗಳು ಯಾವ ರೀತಿಯಾಗಿ ನಡೀತವೆ ಅನ್ನೋದು. ಇನ್ನು ಇನ್ನೊಂದು ಕಡೆಯಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರುವಂತಹ ಕಾರಣದಿಂದಾಗಿ Ranya Rao ಜಾಮೀನಿಗೂ ಕೂಡ ಅರ್ಜಿಯನ್ನ ಹಾಕುವಂತಹ ಸಾಧ್ಯತೆ ಇರುವಂತದ್ದು.
hmm hmm
ಇನ್ನೊಂದು ಕಡೆ ಆಕೆಯ ಮೇಲೆ ಕಾಫಿ ಪೋಸ ಕಾಯ್ದೆ ಕೂಡ ಇರುವಂತಹ ಕಾರಣದಿಂದಾಗಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಸದ್ಯ ಇನ್ನೇನಾದ್ರೂ ಜಾಮೀನಿಗೆ ಅರ್ಜಿ ಹಾಕೋದಕ್ಕೆ ಅವಕಾಶ ಸಿಗುತ್ತಾ ಅನ್ನೋದನ್ನ ಚರ್ಚೆಯನ್ನ ಮಾಡಿಕೊಂಡು ತದನಂತರ ಜಾಮೀನಿಗೆ ಅರ್ಜಿಯನ್ನು ಹಾಕುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಸದ್ಯ ಚಾರ್ಜ್ ಶೀಟ್ ಅನ್ನು ಕೋರ್ಟ್ಗೆ ಸಲ್ಲಿಕೆಯನ್ನು ಡಿ ಆರ್ I ಅಧಿಕಾರಿಗಳು ಮಾಡಿರುವಂತದ್ದು. Ranya, Shweta.
yes thank you Sharath ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.